ಸರಳ ವ್ಯಕ್ತಿತ್ವ, ಸಹೃದಯ, ಹೃದಯವಂತ, ನೊಂದವರ ಧ್ವನಿ, ಬಡವರ ಬದುಕಿನ ಬೆಳಕು, ಕನ್ನಡ ಪರ ಹೋರಾಟಗಾರರು, ಜಯ ಕರ್ನಾಟಕ ಸಂಘಟನೆಯ ರಾಜ್ಯ ಕಾರ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎಚ್ ರಾಮಚಂದ್ರಯ್ಯರವರ ಹುಟ್ಟುಹಬ್ಬವನ್ನು ಗಾಯತ್ರಿ ನಗರದಲ್ಲಿರುವ ರಾಮಲಿಂಗೇಶ್ವರ ಎಂಟರ್ಪ್ರೈಸಸ್ ಅವರ ಕಚೇರಿಯಲ್ಲಿ ಕೇಕ್ ಕತ್ತರಿಸುವ ಮೂಲಕ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಜಯ ಕರ್ನಾಟಕ ಸಂಘಟನೆಯ ಮುಖಂಡರು ಹಾಗೂ ಕಾರ್ಯಕರ್ತರು, ಅವರ ಕಚೇರಿಯಲ್ಲಿ ಕನ್ನಡ ಪರ ಸಂಘಟನೆಗಳು, ಪ್ರಗತಿಪರ ಮುಖಂಡರು ಮತ್ತು ಜಯ ಕರ್ನಾಟಕ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಹಾಗೂ ವಿಶೇಷವಾಗಿ ಜಯ ಕರ್ನಾಟಕ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಬಿಎನ್ ಜಗದೀಶ್ ರವರು, ಎಚ್ ಎಂ ರೇವಣ್ಣನವರು, ಕರ್ನಾಟಕ ರಕ್ಷಣಾ ವೇದಿಕೆಯ ಶಿವರಾಮೇಗೌಡ, ವಿಜಯ ಸೇನೆಯ ದೀಪಕ್ ಹಾಗೂ ರಾಮ್ ಪ್ರಸಾದ್ ಗೌಡ ರಾಜ್ಯಾಧ್ಯಕ್ಷರು ಕಾರ್ಮಿಕ ಘಟಕ, ಪ್ರಿಸ್ಟಿನ್ ಆಸ್ಪತ್ರೆಯ ಮಾಲೀಕರಾದ ಎಚ್ ಎಂ ಪ್ರಸನ್ನ, ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಶಿಷ್ಟ ರಾಜ್ಯಾಧ್ಯಕ್ಷರಾದ ರವಿ ಶೆಟ್ಟಿ ಬೈಂದೂರ್ ನಟರಾಜ್, ಪೀಣ್ಯ ಕೈಗಾರಿಕಾ ಸಂಘದ ಅಧ್ಯಕ್ಷರಾದ ಶಿವಕುಮಾರ್ ಹಾಗೂ ಪದಾಧಿಕಾರಿಗಳು, ರಾಜ್ಯದ ಹಲವು ಜಿಲ್ಲೆಗಳಿಂದ ಬಂದಂತ ಜಯ ಕರ್ನಾಟಕದ ಸಂಘಟನೆಯ ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಮತ್ತು ನೆರೆಯ ಆಂಧ್ರಪ್ರದೇಶದ ತಿರುಪತಿಯಿಂದ ಬಂದಂತಹ ಮುಖಂಡರು ಶ್ರೀಯುತ ರಾಮಚಂದ್ರಯ್ಯ ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ಇನ್ನು ಕಾರ್ಯಕ್ರಮದ ಕೊನೆಯಲ್ಲಿ ರಾಮಚಂದ್ರಯ್ಯ ಅವರು ಮಾತನಾಡಿ, ಸುಮಾರು ಮೂವತ್ತು ವರ್ಷಗಳಿಂದಲೇ ನಾನು ಹಲವು ಸಂಘಟನೆಗಳಲ್ಲಿ ಕೆಲಸವನ್ನ ಮಾಡಿ ವಿಶೇಷವಾಗಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದಲ್ಲಿ ಗುರುತಿಸಿಕೊಂಡು ನಂತರ ಜಯ ಕರ್ನಾಟಕದಲ್ಲಿ ಸತತವಾಗಿ ಸಂಘಟನೆಯನ್ನ ಸಂಸ್ಥಾಪಕರಾದ ಎನ್ ಮುತ್ತಪ್ಪ ರೈ ಅಣ್ಣನವರ ನೇತೃತ್ವದಲ್ಲಿ ಹಾಗೂ ಮಾರ್ಗದರ್ಶನದಲ್ಲಿ ಸಂಘಟನೆಯನ್ನ ಬಲಪಡಿಸುತ್ತಾ ಬಂದಿರುತ್ತೇನೆ. ಇಂದು ಮುತ್ತಪ್ಪ ರೈ ಅಣ್ಣನವರು ನಮ್ಮೊಂದಿಗೆ ಇಲ್ಲ, ಆದರೆ ಅವರು ಹಾಕಿಕೊಟ್ಟ ಈ ಜಯ ಕರ್ನಾಟಕ ಸಂಘಟನೆ ರಾಜ್ಯಾದ್ಯಂತ ಎಲ್ಲ ರೀತಿಯ ಸಾಮಾಜಿಕ ಕಾರ್ಯಗಳನ್ನ ಮಾಡಿಕೊಂಡು ಬರುತ್ತಿದ್ದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಜನಪರ ಕಾರ್ಯಕ್ರಮಗಳನ್ನು ಜಯ ಕರ್ನಾಟಕ ಮಾಡಿಕೊಂಡು ಬರಲಿದೆ ಎಂದು ರಾಮಚಂದ್ರಯ್ಯರವರು ಮಾಧ್ಯಮದ ಜೊತೆ ಹಂಚಿಕೊಂಡರು. ಇನ್ನು ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದ ಎಲ್ಲರಿಗೂ ರಾಮಚಂದ್ರಯ್ಯ ಅವರು ಧನ್ಯವಾದ ತಿಳಿಸಿದರು.
ಇವತ್ತು ನನ್ನ ಜನ್ಮದಿನಾಚರಣೆ ಮಾಡೋದಕ್ಕೆ ಸಾಕಷ್ಟು ಜನ ಬಂದಿದ್ದಾರೆ ಬೆಳಗ್ಗೆಯಿಂದ. ನಾನು ಮೊದಲನೇದಾಗಿ ಪ್ರತಿ ವರ್ಷ ಏನಂದರೆ ಈ ಹಬ್ಬದ ಒಂದು ಜನ್ಮದಿನದ ಶುಭ ಸಂದರ್ಭದಲ್ಲಿ ಅನಾಥ ಮಕ್ಕಳಿಗೆ ಮೊದಲನೇದಾಗಿ ಒಂದು ಕೇಕ್ ಕಟ್ ಮಾಡುವ ಮೂಲಕ ಸಿಹಿ ಹಂಚಿ ಅವರಿಗೆ ತಿಂಡಿ ಕೊಟ್ಟು ಅಲ್ಲಿಂದ ಪ್ರಾರಂಭವಾಗೋದು. ಆ ಪ್ರಾರಂಭ ಮಾಡಿದಂಥ ಸಂದರ್ಭ ಜೊತೆ ಇಡೀ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆ ಎಲ್ಲ ತಾಲೂಕಿನಲ್ಲಿ ಇವತ್ತು ನಮ್ಮ ಜನ್ಮದಿನನ ಒಂದು ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡು ಸಮಾಜ ಸೇವೆ ಮಾಡೋ ರೀತಿಯಲ್ಲಿ ಕೆಲಸವನ್ನು ಇವತ್ತೆಲ್ಲ ಜಿಲ್ಲೆಯಲ್ಲಿ ಮಾಡ್ತಾ ಬಂದಿದ್ದಾರೆ. ಅದಕ್ಕೆ ಅವರೆಲ್ಲ ನಮ್ಮ ಅಭಿಮಾನಿಗಳಿಗೂ ನಾನು ಕೃತಜ್ಞತೆಯನ್ನು ವಂದನೆಯನ್ನು ಸಲ್ಲಿಸುವ ಮೂಲಕ ಇವತ್ತು ಹಲವಾರು ಕನ್ನಡ ಪರ ಸಂಘಟನೆ ಬಂದಿರು. ಇವತ್ತು ಶಿವರಾಮೇಗೌಡರು, ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬಂದಿದ್ದರು. ಆಮೇಲೆ ಬೇರೆ ಬೇರೆ ಸಂಘಟನೆ, ಅದರಲ್ಲೂ ವಿಶೇಷವಾಗಿ ನಮ್ಮ ವಿಜಯ ಸೇನೆ ಅಂದರೆ ನಾನು ದೀಪಕ್ ಅವರು ಭಾಳ ಆತ್ಮೀಯರು. ನಾವು ಹಿರಿಯರಲ್ಲಿ ಅವ್ರ ಕಿರಿಯರಿದ್ದರು, ನಾವಿಬ್ಬರು ಒಂದೇ ಭಾವನೆಯಲ್ಲಿ ಇರ್ತಕ್ಕಂಥವ್ರು. ಅವರು ಯಾವತ್ತೂ ನಮ್ಮ ಶ್ರೇಯೋಭಿವೃದ್ಧಿಗೆ ಯಾವತ್ತೂ ಅವರು ನಮ್ಮನ್ನು ಕಂಡು ಒಳ್ಳೆಯ ಇದನ್ನು ತಿಳಿಸಿದ್ದಾರೆ. ಜೊತೆಗೆ ಇವತ್ತು ನಾನು ಹಬ್ಬ ಆಚರಣೆ ಮಾಡೋ ಉದ್ದೇಶ ಒಂದು ಅಂದರೆ, ಎಲ್ಲ ಕಡೆ ಸ್ನೇಹಿತರು ಇವತ್ತು ಒಂದೊಂದು ದಿಕ್ಕಲ್ಲಿ ಒಬ್ಬೊಬ್ಬರು ಇರ್ತಾರೆ, ಅವ್ರನ್ನೆಲ್ಲ ಒಟ್ಟಿಗೆ ಸೇರಿಸಿ ಒಂದು ನಾಲ್ಕು ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಳ್ಳೋದಕ್ಕೆ ಒಂದು ವೇದಿಕೆ ಇದು. ಆ ವೇದಿಕೆ ಮಾಡೋದಕ್ಕೋಸ್ಕರ ಈಗ ಒಂದು ಪ್ರತಿ ವರ್ಷ ನಮ್ಮ ಸಂಘಟನೆ ಮೂಲಕ ಇಲ್ಲಿ ಒಂದು ಹಬ್ಬದ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷ ಇರ್ಬೋದು, ಬಿ ಜೆ ಪಿ ಬೆಳಿಗ್ಗೆ ಅಶ್ವತ್ಥನಾರಾಯಣ ಅವರು ಬಂದಿದ್ರು, ಆಮೇಲೆ ಈಗ ತಾನೇ ರೇವಣ್ಣ ಅವರು ಬಂದು ಹೋದರು. ಇವತ್ತೇನಂದ್ರೆ ಎಲ್ಲ ಅವರು ಹೋರಾಟಗಳಿದ್ದಾವೆ ಕಾಂಗ್ರೆಸ್ ಪಕ್ಷದಲ್ಲಿ, ಬೇರೆ ಬೇರೆ ಪಕ್ಷದಲ್ಲಿ. ಹಾಗಾಗಿ ಎಲ್ಲರೂ ಬೆಳಿಗ್ಗೆ ಲೀಡರ್ಗಳೆಲ್ಲ ಬೆಳಿಗ್ಗೆನೆ ಬಂದು ಹೊರಟೋಗಿದ್ದಾರೆ. ಆದರೂ ಸಹ ಅವರೆಲ್ಲರಿಗೂ ನಾನು ಈ ಒಂದು ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆ ಹೇಳ್ಬೇಕಾಗ್ತದೆ. ಯಾಕೆಂದರೆ ಅವ್ರಿಗೆ ನಮ್ಗೆ ಬಂದು ವಿಶ್ವಾಸದಲ್ಲಿ ಬಂದು ಆ ಒಂದು ಶುಭ ಕೋರಿಯೋದ್ರಿಂದ.
ಹಿರಿಯರು, ನಮ್ಮೆಲ್ಲ ಆತ್ಮೀಯರಾದಂಥ ಶ್ರೀ ರಾಮಚಂದ್ರಯ್ಯನವರಿಗೆ ಜನ್ಮದಿನದ ಸಂಭ್ರಮ ಸಡಗರ. ನಾವೆಲ್ಲರೂ ಸಹ ಬಹಳ ಪ್ರೀತಿಯಿಂದ ರಾಮಚಂದ್ರಯ್ಯನವರ ಜನ್ಮದಿನವನ್ನು ಆಚರಿಸಬೇಕು, ಶುಭ ಹಾರೈಸಬೇಕು ಅಂತೇಳಿ ಬಂದಿದ್ದೇವೆ. ರಾಜ್ಯದ ಅನೇಕ ಕಡೆಗಳಲ್ಲಿ, ಬಹುತೇಕ ಕಡೆಗಳಲ್ಲಿ ಅವರ ಹಿತೈಷಿಗಳು, ವಿಶೇಷವಾಗಿ ಜಯ ಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳೆಲ್ಲರೂ ವಿವಿಧ ರೀತಿಯ ಸಾಮಾಜಿಕ ಒಂದು ಸೇವೆಯ ಕಾರ್ಯಕ್ರಮಗಳೊಂದಿಗೆ ಅವರ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. ಅವರು ನಮ್ಮ ಸಂಘಟನೆಯಲ್ಲಿ ಬಹಳ ಹಿರಿಯರು, ಸಂಘಟನೆಯ ಸಂಸ್ಥಾಪಕ ಸದಸ್ಯರು ಸಹ ಅವರು. ಜಯ ಕರ್ನಾಟಕ ಸಂಘಟನೆಯಲ್ಲಿ ರಾಜ್ಯದ ಉದ್ದಗಲಕ್ಕೂ ಅವ್ರದ್ದೇ ಆದಂಥ ಒಂದು ಸ್ನೇಹ ಬಳಗ, ಜೊತೆಗೆ ಅನೇಕ ಎಲ್ಲ ವಲಯದಲ್ಲಿ ಎಲ್ಲ ರೀತಿಯ ಸ್ನೇಹಿತರನ್ನ ಹೊಂದಿರತಕ್ಕಂಥ ಸಹೃದಯಿ. ಹಾಗಾಗಿ ಅವರಿಗೆ ದೇವರು ಇನ್ನೂ ಹೆಚ್ಚಿನ ಸಂತೋಷವನ್ನು, ನೆಮ್ಮದಿಯನ್ನು, ಅಭಿವೃದ್ಧಿಯನ್ನು ಕರುಣಿಸಲಿ ಅಂತ ಹೇಳಿ ಶುಭ ಹಾರೈಸ್ತಾ ಇದ್ದೇನೆ. ಯಾಕಂತಂದರೆ ಅವರ ವಯಸ್ಸು ಎಷ್ಟೇ ಇದ್ದರೂ ಕಿರಿಯರಿಗೆ ಕಿರಿಯರಾಗಿ, ಹಿರಿಯರಿಗೆ ಹಿರಿಯರಾಗಿ ಸದಾ ಲವಲವಿಕೆ ಅಂತಿರತಕ್ಕಂಥ ಒಬ್ಬ ಹಿರಿಯ, ಒಬ್ಬ ಹಿತೈಷಿಗಳು. ಹಾಗಾಗಿ ಅವ್ರಿಗೆ ಎಲ್ಲವೂ ಭಗವಂತ ಕರುಣಿಸಲಿ ಅಂತೇಳಿ ಶುಭ ಹಾರೈಸ್ತೇನೆ.
ರಾಮಚಂದ್ರಣ್ಣನ ಇವತ್ತು ಹುಟ್ಟುಹಬ್ಬ, ಅವರಿಗೆ ವಿಶೇಷವಾಗಿ ವಿಜಯ ಸೇನೆಯಿಂದ ನಾನು ಶುಭ ಕೋರ್ಲಿಕ್ಕೆ ಬಯಸ್ತೇನೆ. ರಾಮಚಂದ್ರಣ್ಣನ ವಿಶೇಷತೆ, ಅವರೊಬ್ಬ ರಂಗಭೂಮಿ ಕಲಾವಿದರು. ಆಮೇಲೆ ಏನು ಏನು ಹೇಳ್ಬೇಕು ಅಂತ ಗೊತ್ತಿಲ್ಲ, ಹೋರಾಟಗಾರರು. ಅನೇಕ ಕ್ಷೇತ್ರಗಳಲ್ಲಿ ಅವರ ಸೇವೆ ತುಂಬ ಅತ್ಯಮೂಲ್ಯವಾದದ್ದು. ಅದು ಕೈಗಾರಿಕಾ ಪ್ರದೇಶದಲ್ಲಿರ್ಬೋದು, ಅನೇಕ ವಿಚಾರಗಳಲ್ಲಿ. ಆಮೇಲೆ ಎಷ್ಟೋ ಜನ ಹೊಸ ಹೊಸ ಹೋರಾಟಗಾರರನ್ನು ಬೆಂಗಳೂರಿನಲ್ಲಿ ಪರಿಚಯ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಹೆಚ್ಚಿನ ರೀತಿ ಶಕ್ತಿ ತುಂಬಲಿ. ನಿಜಕ್ಕೂ ಅವ್ರಿಗೆ ಪ್ರತಿ ವರ್ಷನೂ ಹುಟ್ಟಹಬ್ಬ ಆಚರಣೆ ಮಾಡ್ತೀವಿ, ವಯಸ್ಸಂತೂ ಆಗಲ್ಲ. ನಮ್ಮಣ್ಣ ಯಾವಾಗಲೂ ಹಿಂಗೆ ಇರಬೇಕು. ನಮ್ಮ ತುಂಬ ಅತಿ ಪ್ರೀತಿಯಿಂದ ಅವರನ್ನು ವಿಶ್ವಾಸದಿಂದ ಎಲ್ಲರೂ ರಾಮಣ್ಣ ಅಂತ ಕರಿತೀವಿ.
ರಾಮಣ್ಣನ ಯಾವಾಗಲೂ ಚೆನ್ನಾಗಿರ್ಬೇಕು, ಅವ್ರ ಕುಟುಂಬ ಅವರು ಯಾವಾಗಲೂ ಖುಷಿಯಾಗಿರ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿಸ್ತಾ, ನನಗೊಂದೇ ಆಸೆ, ಅವ್ರ ಮುಂದೆ ಒಂದಿನ ಈ ಜನಸೇವೆ ಮಾಡುವಂಥ ಸ್ಥಾನಕ್ಕೆ ಅವರು ಹೋಗಬೇಕು. ಅದಕ್ಕೆ ವಿಜಯಸೇನೆ ಸಂಪೂರ್ಣವಾಗಿ ತನು ಮನ ಧನ ಎಲ್ಲ ರೀತಿಯ ಸಹಕಾರ ಅವ್ರ ಜೊತೆ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತೀನಿ.
ಹಿರಿಯರು, ಹೋರಾಟಗಾರರು ಶ್ರೀಯುತ ಎಚ್ ರಾಮಚಂದ್ರಣ್ಣ ಅವ್ರಿಗೆ ಜನ್ಮದಿನದ ಶುಭಾಶಯಗಳು. ಇವತ್ತಿನ ದಿನ ಕನ್ನಡ ತಾಯಿಯ ನೆಲ ಜಲ ಭಾಷೆನ ಉಳಿಸೋದ್ರಲ್ಲಿ ಹಿರಿಯರ ಪಾತ್ರ ತುಂಬ ಮುಖ್ಯ. ಆ ಒಂದು ಮುಂಚೂಣಿಯ ಸಾಲದಲ್ಲಿ ರಾಮಚಂದ್ರಣ್ಣವರು ಸುಮಾರು ವರ್ಷಗಳಿಂದ ಸೇವೆ ಮಾಡ್ಕೊಂಡ್ ಬಂದಿದ್ದಾರೆ. ಸುಮಾರು ಸಂಘಟನೆಗಳಿಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ನೂರೆಂಟು ಜನ ಹೋರಾಟಗಾರನ ಹುಟ್ಟಾಕ್ತಾ ಇದ್ದಾರೆ. ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚು ಆರೋಗ್ಯ, ಐಶ್ವರ್ಯ, ಪ್ರತಿಯೊಂದು ಶಕ್ತಿನೂ ಭಗವಂತ ಅಣ್ಣನಿಗೆ ಕರುಣಿಸ್ಲಿ. ನಮ್ಮ ದೀಪಕ್ ಅಣ್ಣವರು ಹೇಳ್ದಂಗೆ ಇಂಥವರು ರಾಜಕೀಯ ಕ್ಷೇತ್ರದಲ್ಲಿ ಒಂದು ಉನ್ನತ ಹುದ್ದೆಯಲ್ಲಿ ಇದ್ರೆ ಪ್ರಾಮಾಣಿಕವಾದಂತಹ ಕೆಲಸನ ಮಾಡ್ತಾರೆ, ದೇಶಕ್ಕೆ ರಾಜ್ಯಕ್ಕೆ ಒಳ್ಳೇದಾಗುತ್ತೆ. ಮುಂದಿನ ದಿನಗಳಲ್ಲಿ ಸರ್ಕಾರದಲ್ಲಿ ಒಂದು ಉನ್ನತವಾದಂತಹ ಹುದ್ದೆನ ಸಿಕ್ಲಿ. ಸದಾ ವಿಜಯಸೇನೆ, ವಿಜಯಸೇನೆ ಕುಟುಂಬ ರಾಮಚಂದ್ರಣ್ಣ ಅವರ ಜೊತೆ ತನುಮನ ಧನದಿಂದ ಪ್ರತಿಯೊಂದರಲ್ಲಿ ಇರುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ.
ರಾಮಚಂದ್ರ ಅವರು ನಾವು ಸುಮಾರು ನಲವತ್ತು ವರ್ಷ ಸ್ನೇಹಿತರು. ಮೊದಲನೇದಾಗಿ ನಾನು ಅವರು ಒಟ್ಟಿಗೆ ಸಣ್ಣ ಕೈಗಾರಿಕೆ ಕಾರ್ಮಿಕ ಸಂಘದ ನಿಗಮದ ಕಾರ್ಮಿಕ ಸಂಘದ ನಾನು ಅಧ್ಯಕ್ಷನಾಗಿ ಇದ್ದೆ. ಅವರು ಅಲ್ಲಿ ಆಗ ನೌಕರಿಯಲ್ಲಿದ್ದರು, ಅವರು ಉಪಾಧ್ಯಕ್ಷರಾಗಿದ್ದರು ಸಂಘಕ್ಕೆ. ಮತ್ತು ರಾಮಚಂದ್ರ ಅವರು ಆಗ್ಲಿಂದಲೂ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿದ್ದರು, ಈಗಲೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದಾರೆ. ಮತ್ತು ಅವರು ಅನೇಕ ಹೋರಾಟಗಳು, ಕಾರ್ಮಿಕ ಇರ್ಬೋದು, ಕನ್ನಡ ಪರ, ಆಗ್ಲಿಂದಲೂ ಕನ್ನಡ ಪರ ಹೋರಾಟ ಮತ್ತು ಜೈ ಕರ್ನಾಟಕ ಸಂಘದ ಕಾರ್ಯಾಧ್ಯಕ್ಷರಾಗಿ ಭಾಳ ವರ್ಷಗಳಿಂದ ಕಾರ್ಯನಿರ್ವಹಿಸ್ತಿದ್ದಾರೆ. ಮತ್ತು ಭಾಳ ಸರಳ ವ್ಯಕ್ತಿ, ಸ್ನೇಹಜೀವಿ. ಅವ್ರ ಮಗನೂ ಕೂಡ ಈಗ ಸುಮಾರು ಒಂದು ತಿಂಗಳ ಹಿಂದೆಗಡೆ ಪೀಣ್ಯ ಕೈಗಾರಿಕೆ ಒಳ್ಳೆ ಸುಮಾರು ಅದು ಭಾಳ ಪವರ್ಫುಲ್, ಅದು ಭಾಳ ಅಂಥ ಒಂದು ಕೈಗಾರಿಕಾ ಎಲ್ಲ ಕೈಗಾರಿಕಾ ಘಟಕಕ್ಕೆ ಅದು ಅಧ್ಯಕ್ಷರಾಗಿ ಅಲ್ಲಿ ಪೀಣ್ಯ ಇದಕ್ಕೆ ಅಧ್ಯಕ್ಷರಾಗಿ ಚುನಾಯಿತರಾಗಿದ್ದಾರೆ. ಮತ್ತು ಅವರು ಪೂರ್ತಿ ಕುಟುಂಬ ಯಾವಾಗಲೂ ಸಾಮಾಜಿಕ ಸೇವೆಯಲ್ಲಿ ತೊಡಗಿಕೊಂಡಿದ್ದಾರೆ. ಮತ್ತು ಈ ರಾಮಚಂದ್ರ ಅವರು ಒಂದು ರೀತಿ ಅಜಾತ ಶತ್ರು ಅಂತ ಹೇಳ್ಬೋದು. ಅವರು ಯಾವಾಗಲೂ ನಗನಗ್ತಾ ಹಸನ್ಮುಖಿಯಾಗಿ ಎಲ್ಲರ ಜೊತೆ ಒಡನಾಟ ಇಟ್ಕೊಂಡು ಒಳ್ಳೆಯ ಸೇವೆಯನ್ನು ಮಾಡ್ತಾ ಇರ್ತಾರೆ. ಇನ್ನೂ ಅನೇಕ ಸೇವೆ ಮಾಡಲಿಕ್ಕೆ ಅವ್ರಿಗೂ ದೇವರು ಎಲ್ಲ ಶಕ್ತಿ ಕೊಡಲಿ ಅಂತ ಆಶೀರ್ವಾದಿಸ್ತಾ ಅವರಿಗೆ ಈ ಜನ್ಮದಿನದ ಶುಭಾಶಯಗಳನ್ನ ಅರ್ಪಿಸ್ತಾ ಇನ್ನೂ ನೂರಾರು ಕಾಲ ಬಾಳಲಿ ಅಂತ ಆಶಿಸ್ತೇನೆ.
ಅದು ಈ ಭಾಗದಲ್ಲಿ ಮಲ್ಲೇಶ್ವರಂ ವಿಭಾಗದಲ್ಲಿ ಇರ್ತಕ್ಕಂಥವ್ರೆಲ್ರಿಗೂ ಸಂತೋಷದ ವಿಷಯ. ಯಾಕಂದರೆ ಕನ್ನಡದ ಅಸ್ಮಿತೆಗೆ ಸದಾ ದುಡಿತಕ್ಕಂಥವ್ರು, ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥವ್ರು, ಅವರು ನೂರು ಕಾಲ ಬಾಳ್ಲಿಂದ ನಾನು ಶುಭ ಹಾರೈಸ್ತೀನಿ. ಅವರ ಕನ್ನಡದ ಕೈಂಕರ್ಯ, ಕನ್ನಡದ ಕೆಲಸಗಳು, ಕರ್ನಾಟಕದ ಬಗ್ಗೆ ಇರ್ತಕ್ಕಂಥ ಎಲ್ಲ ವಿಷಯಗಳಲ್ಲೂ ಅವರು ಸಕ್ರಿಯವಾಗಿ ದುಡಿಯುವಂಥ ಶಕ್ತಿ ತಾಯಿ ಭುವನೇಶ್ವರಿ ಅವರು ಕೊಡಲಿ ಅಂತ ಹೇಳ್ತಾ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಈ ಒಂದು ಸಂದರ್ಭದಲ್ಲಿ ತಿಳಿಸೋದಕ್ಕೆ ಇಚ್ಛೆಪಡ್ತೀನಿ.
ಮಾಡ್ತಕ್ಕಂಥದ್ದು ಅನೇಕ ಪ್ರಕಾರಗಳಿವೆ.
ನಾವೆಲ್ಲ ನೋಡಿರ್ತಕ್ಕಂಥದ್ದು ರಾಮಮೂರ್ತಿಯವರು ಸಾಹಿತಿಗಳ ಹೋರಾಟ, ಗೋಕಾಕ್ ಹೋರಾಟ, ವಾಟಾಳ್ ನಾಗರಾಜ ಅವ್ರ ಹೋರಾಟ, ನಾರಾಯಣಗೌಡರ ಹೋರಾಟ, ಹಾಗೆ ಇನ್ನೂ ಅನೇಕ ನಮ್ಮ ನಾರಾಯಣ್ ಕುಮಾರ್ ಅವ್ರ ಹೋರಾಟ, ಪ್ರಭಾಕರ್ ರೆಡ್ಡಿ ಅವ್ರ ಹೋರಾಟ, ಇವರೆಲ್ಲರ ಜೊತೆಗೆ ನಾವು ಕೂಡ ವಿದ್ಯಾರ್ಥಿ ದಶೆಯಿಂದನೂ ಕನ್ನಡ ಪರ ಹೋರಾಟಗಳಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ನನಗೂ ಸಂತೋಷ ಇದೆ. ಆದರೆ ರಾಮಚಂದ್ರ ಅವರು ಒಂದು ಸಂಘಟನೆ ಮುಖ್ಯಸ್ಥರಾಗಿ ಎಮ್ ಆರ್ ಅವರ ಒಂದು ಜನಸಂಘಟನೆಯಲ್ಲಿ ಸೇರಿ ರಾಜ್ಯಾದ್ಯಂತ ಪರ್ಯಟನೆ ಮಾಡಿ ಕನ್ನಡದ ಪರ ಹೋರಾಟವನ್ನು ಮಾಡ್ತಕ್ಕಂಥದ್ದು ಭಾಳ ಶ್ಲಾಘನೀಯ.
ಆತ್ಮೀಯ ಮಿತ್ರರು ಮತ್ತು ನಮ್ಮ ಸಂಬಂಧಿಗಳು ಆದ ರಾಮಚಂದ್ರಯ್ಯನವರ ಹುಟ್ಟುಹಬ್ಬವನ್ನು ಆಚರಿಸಲಿಕ್ಕೆ ನಾವೆಲ್ಲ ಇವತ್ತಿಲ್ಲಿ ಸೇರಿದ್ದೀವಿ. ರಾಮಚಂದ್ರಯ್ಯನವರು ಜೈ ಕರ್ನಾಟಕದ ಕಾರ್ಯಾಧ್ಯಕ್ಷರಾಗಿ ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನು ಸಾಕಷ್ಟು ಕೆಲವಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ಈ ಕೋವಿಡ್ ಟೈಮಲ್ಲಿ ಕೂಡ ನೋಡಿದ್ದೀವಿ, ಜೈ ಕರ್ನಾಟಕದ ವತಿಯಿಂದ ಸಾಕಷ್ಟು ಜನರಿಗೆ ಸಹಾಯವನ್ನು ಮಾಡಿದ್ದಾರೆ. ಆ ನಂತರ ಕೂಡ ಯಾರು ಗಣ್ಯ ವ್ಯಕ್ತಿಗಳು ಮತ್ತು ಸಮಾಜದಲ್ಲಿ ಒಳ್ಳೆ ಕೆಲಸವನ್ನು ಮಾಡುತ್ತಂಥವ್ರನ್ನ ಗುರುತಿಸಿ ಅವ್ರಿಗೆಲ್ಲ ಒಂದು ಸನ್ಮಾನವನ್ನು ಮಾಡತಕ್ಕಂಥ ಮತ್ತು ಗುರುತಿಸ್ತಕ್ಕಂಥ ಕೆಲಸವನ್ನು ಜೈ ಕರ್ನಾಟಕ ಸಂಸ್ಥೆ ಮಾಡ್ಕೊಂಡು ಬರ್ತಾ ಇದೆ. ಕಾರ್ಯಾಧ್ಯಕ್ಷರಾದ ರಾಮಚಂದ್ರಯ್ಯನವರು ಮತ್ತು ಅಧ್ಯಕ್ಷರಾದ ಜಗದೀಶ್ರವರಿಗೆ ಜೈ ಕರ್ನಾಟಕವನ್ನು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಮುಂದಿನ ದಿನಗಳಲ್ಲಿ ತಗೊಂಡು ಹೋಗಲಿಕ್ಕೆ ಭಗವಂತ ಎಲ್ಲ ಶಕ್ತಿಯನ್ನು ಕೊಡಲಿ ಮತ್ತು ರಾಮಚಂದ್ರಯ್ಯನವರಿಗೆ ಇನ್ನೂ ಮುಂದಿನ ವರ್ಷಗಳಲ್ಲಿ ಇನ್ನೂ ಅತ್ಯುನ್ನತ ಪದವಿಗಳು ಸಿಕ್ಕಿ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಆ ದೇವಿ ಚಾಮುಂಡೇಶ್ವರಿ ಕಾಪಾಡಲಿ ಅಂತೇಳಿ ಮತ್ತೊಮ್ಮೆ ಅವರಿಗೆ ಹಾರ್ದಿಕ ಹುಟ್ಟುಹಬ್ಬದ ಶುಭಾಶಯಗಳು.
Prakruthi News YouTube channel like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆ, ನಿಮ್ಮ ಪ್ರತಿಯೊಬ್ಬರಿಗೂ, ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. So thank you.